ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ನನ್ನ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ. ಸೊ ಅದಕ್ಕೋಸ್ಕರ ನಾನು, ನಮ್ಮ ಯಜಮಾನ್ರು ಅವರು ಒಂದು ಫೈವ್ ಓ ಕ್ಲಾಕ್ ಆಗಿತ್ತು ಬೆಂಗಳೂರನ್ನ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಪಾವಗಡದಲ್ಲಿ ಡೆಲಿವರಿ ಆಗಿದ್ದು ನಮ್ಮ ಅಕ್ಕಂದು. ಸೊ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಹತ್ತತ್ರ ನಲ್ವತ್ತು ವರ್ಷದಿಂದ ನಮ್ಮನೆ ಹೆಣ್ಮಕ್ಳಿಲ್ಲ ಹೆಣ್ಮಕ್ಳಿಲ್ಲ ಅಂದ್ಕೊತಿದ್ವಿ. ತುಂಬ ಅಂದರೆ ತುಂಬ ಬೇಜಾರಾಗಿದ್ವಿ. ನಮ್ಮ ಅಕ್ಕಂಗೆ ಫಸ್ಟ್ನೇ ಪಾಪು ಹೆಣ್ಣು ಪಾಪು ಆಗುತ್ತೆ ಅಂದ್ಕೊಂಡ್ವಿ, ಆಗಲಿಲ್ಲ. ತಿರ್ಗಿ ನನಗಾಗುತ್ತೆ ಅಂದ್ಕೊಂಡ್ವಿ, ಈಗ ಫೈನಲಿ ಆಗಿ ಅಕ್ಕಂಗೆ ಹೆಣ್ಣು ಪಾಪು ಆಗಿದೆ. ಅದು ಅಕ್ಕನ ಪಾಪು ಅಂತೇನಿಲ್ಲ, ಅದು ನನ್ನ ಪಾಪು ಥರ ನಾನು ಟ್ರೀಟ್ ಮಾಡ್ತೀನಿ. ಇಬ್ಬರು ಒಂದೇ ಅಲ್ವಾ? ಹೆಣ್ಣು ಪಾಪು ಆಗಿ ಅನ್ನೋ ಖುಷಿಯಲ್ಲಿ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ. ಫೈನಲಿ ಆಗಿ ನೋಡಿ ಪಾವಗಡಕ್ಕೆ ರೀಚ್ ಆದ್ವಿ. ಟೆನ್ ಓ ಕ್ಲಾಕ್ ಆಗಿತ್ತು. ಸೊ ಫಸ್ಟು ಪಾಪು ಮುಖ ನೋಡೋಣ ಅಂತ ಹೇಳ್ಬಿಟ್ಟು ನನ್ನ ಹತ್ರ ನೋಡಿ ಎಷ್ಟು ನನ್ನ ನನ್ನ ಮಗನೇ ಎತ್ಕೊಂಡಿಲ್ಲ. ನಮ್ಮ ಹಸ್ಬೆಂಡ್ ಕೈ ಕೊಟ್ಬಿಟ್ಟು ಹೋಗಿ ಪಾಪು ಮುದ್ದಾಡೋಣ ಅಂತ ಹೋದ್ವಿ. ಆಲ್ರೆಡಿ ಕ್ಯೂಟ್ ಕ್ಯೂಟಾಗಿ ತುಂಬ ಚಬ್ಬಿ ಚಬ್ಬಿ ಆಗಿದ್ಲು. ನನ್ನ ರಾಜ್ಕುಮಾರಿ ಅಂತಲೇ ಹೇಳ್ಬೋದು, ನಮ್ಮ ಮನೆ ಮಹಾಲಕ್ಷ್ಮಿ. ಈ ವಿಡಿಯೋ ಎಲ್ಲ ಯಾರಿಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಮನೇಲಿ ಹೆಣ್ಣು ಪಾಪು ಇದ್ದರೆ ಕಮೆಂಟ್ ಮಾಡಿ. Thank you, bye.